ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರ. ಈ ಒಂದು 15-20 ದಿವಸ ಒಂದು ಇದೇ ಪ್ಲಾಟಿನ ಒಂದು ವಿಡಿಯೋ ಬಿಟ್ಟಿದ್ದೆ ನಾವು. ಇದೇ ಈ ವರ್ಷನೂ ನಾವು 5 ದಿವ್ಸಕ್ಕೊಮ್ಮೆ ಔಷಧ ಹೊಡ್ಯಾಕತ್ತೀವಿ ಅಂಥೇಳಿ ನಿಮ್ಗೆ ಅದೇ ಪ್ಲಾಟ್ ತೋರ್ಸಾಕತ್ತೀನಿ. ಈಗ ಇವತ್ತಿನ ಪ್ಲಾಟ್ 32ನೇ ದಿವ್ಸದ ಪ್ಲಾಟ್ ಐತಿದು. ನಮ್ಮ ಈ ಥರ ಗೊನೆ ಆಗ್ಯಾವು, ಈ ಥರ ಪಾಕ್ಳಿನೂ ಬಂದವು. ಈಗಲೂ ನಾವು ಎಂಥ ಈ ಕೊಳೆ ರೋಗ ಇರಲಿ ಏನಾರು ಇರಲಿ, ನಾವು ಈಗಲೂ 4ರಿಂದ 5 ದಿವ್ಸಕ್ಕೊಮ್ಮೆ ಔಷಧ ಹೊಡ್ಯಾಕತ್ತೀವಿ. ನಮ್ಮಲ್ಲಿ ಯಾವುದೇ ಡೌಣಿ ಆಗಲಿ ಏನೂ ಆಗಲಿ ಏನೂ ಬಂದಿಲ್ಲ. ಮತ್ತು ಇನ್ನತನ ಆದರೂ ನಾವು ಒಂದು GA ಆಗಿಂದ ಒಂದು ಡೌಣಿಕಾಯಿ ಹೊಡೆದಿವಿ, ಮತ್ತು ಕಿಲ್ಸ್ ಆಗಿಂದ ಒಂದು ಡೌಣಿಕಾಯಿ ಹೊಡೆದಿವಿ. ಅದನ್ನು ಬಿಟ್ಟರೆ ಮತ್ತೆ ನಾವು ಯಾವುದೇ ಕೆಮಿಕಲ್ ಹೊಡೆದಿಲ್ಲ. ನಮ್ಮದೇ ಆದಂಥದ್ದು ಆರ್ಗ್ಯಾನಿಕ್ ಔಷಧ 4 ದಿನಕ್ಕೊಮ್ಮೆ 5 ದಿನಕ್ಕೊಮ್ಮೆ ಹೊಡ್ಕೋತ ಹೊಂಟೀವಿ. ನಮಗೇನು ಯಾವುದೇ ಥರ ರೋಗ ಅದು ಏನು ಕಂಡಿಲ್ಲ. ಗೊನಿನೂ ಈ ಥರ ಆಗಿದಾವು. 22ನೇ ದಿವ್ಸಕ್ಕೊಂದು GA ಹೊಡೆದೇವಿ. GAದೊಳಗೂ ನಾವು ಏನೂ ಹಾಕಿಲ್ಲ, ಓನ್ಲಿ ಬರೀ GA ಮತ್ತು ಸಾಲ್ವೆಂಟ ಮತ್ತು ವಿನಿ ಹಾಕಿ ಹೊಡೆದೀವಿ. ಹೊಡೆದ್ರೂ ಗೊನಿ ಈ ಥರ ಆಗ್ಯಾವು, ಈ ಥರ ಗೊನಿನೂ ಹೋಗ್ಯಾವು. ಅದಕ್ಕೆ ರೈತ ಬಾಂಧವರು ಇದನ್ನೆಲ್ಲ ನೋಡಿ ಈ ಔಷಧಿಯನ್ನು ಉಪಯೋಗಿಸ್ಬೇಕಂಥೇಳಿ ವಿನಂತಿಸ್ತೀನಿ. ಈಗ ಗೊನಿ ಎಲ್ಲ ಈ ಥರ ಆಗ್ಯಾವು. ಮತ್ತು ನಮ್ಮದು ಶೇಂಡಾನು ಫುಲ್ ಫಾಸ್ಟ್ ಐತಿ. ಈಗ ನಾವು ಮತ್ತೆ ಈಗ 32ನೇ ದಿವ್ಸಿಗೆ ಅಂದ್ರೆ ಈ ಕೆಳಗಡೆ ಒಂದು ಔಷಧ ಕೊಡಾಕತ್ತೀವಿ. ಆ ಔಷಧ ಏನು ಮಾಡ್ತದೆ ಅಂತಂತಂದ್ರೆ ನಮಗೆ ಕಾಳು ಸೆಟ್ಟಿಂಗ್ ಮಾಡ್ತದೆ ಮತ್ತು ಕಾಳು ಸೈಜ್ ಮಾಡ್ಕೋತ ಹೋಗ್ತದೆ. ನಾವು ಯಾವುದೇ ರೀತಿ ಕೆಮಿಕಲ್ ಗೊಬ್ಬರ ಆಗಲಿ ವಾಟರ್ ಸೈಲಬಲ್ ಗೊಬ್ಬರ ಆಗಲಿ ಬಿಡೋಂಗಿಲ್ಲ. ಅದ್ರ ಮ್ಯಾಗೆ ಕಾಳನ್ನು ದಪ್ಪ ಮಾಡ್ತೀವಿ, ಕಾಳನ್ನು ಸೆಟ್ಟಿಂಗ್ ಮಾಡ್ತೀವಿ. ಮತ್ತು 4ರಿಂದ 5 ದಿವ್ಸಕ್ಕೊಮ್ಮೆ ಔಷಧ ಹೊಡಿತೀವಿ ನಾವು. ಇದನ್ನು ಬೇಕಾದಂಥ ರೈತರು ಬಂದು ಪ್ಲಾಟ್ನು ನೋಡ್ಬೋದು.
ತಾವಿಲ್ಲಿ ನೋಡ್ಬೋದು. ಈಗ ಇದು ನಂದು 12-5 ಸೈಜ್ ಐತಿ. 12 ಫುಟಿನ ಸಾಲು ಕೂಡಾಕ ಬಂದಾವ ಈಗ ನಮ್ಮ, ಅಷ್ಟು ಫಾಸ್ಟ್ ಸೇಂಡ ಐತಿ. ಮತ್ತು ನಾವು ಇದಕ್ಕೆ ಈಗಲೂ 4 ದಿವ್ಸಕ್ಕೊಮ್ಮೆ 5 ದಿವ್ಸಕ್ಕೊಮ್ಮೆ ಔಷಧ ಹೊಡೆದ್ರೂ ಒಂದು ತ್ರಿಪ್ಸಿನ ಔಷಧ ಹೊಡೆದಿಲ್ಲ ನಾವು. ಯಾವುದೇ ತ್ರಿಪ್ಸ್ಗಳು ನಮ್ಗೆ ಇನ್ನೂ ತನ ಆದರೂ ಬಂದಿಲ್ಲ. ನಮ್ಮ ಔಷಧ ತ್ರಿಪ್ಸ್ನು ಕಂಟ್ರೋಲ್ ಮಾಡೈತಿ. ಮತ್ತು ಕೊಳೆ ರೋಗಕ್ಕೆ ಸಂಬಂಧಪಟ್ಟಂಗೂ ಯಾವುದೂ ಔಷಧ ಹೊಡ್ಯಾಕತ್ತಿಲ್ಲ. ಈಗ ಇವತ್ತು ಈಗ 5 ದಿವಸ ಆಗಿತ್ತು, ಇವತ್ತು ಔಷಧ ಹೊಡೆದಿವಿ. ಮತ್ತು ಈಗ ಇವತ್ತಲಿಂತ್ರ ಮತ್ತೆ 5 ದಿವ್ಸಿಂತ್ರ ನಾ ಯಾವುದೋ ಔಷಧ ಹೊಡ್ಯಂಗಿಲ್ಲ. ಅದು ಮಳೆಯಾರ ಬರಲಿ ಏನಾರ ಆಗಲಿ ಅದ್ರ ಮ್ಯಾಗೆ ನಾವು ಕಂಟ್ರೋಲ್ ಮಾಡ್ಕೋತೀವಿ. ಯಾವುದೂ ಕೆಮಿಕಲ್ ಹೊಡ್ಯಂಗಿಲ್ಲ. ಈ ಥರ ಗೊನೆ ಅದಾವೆ ನೋಡ್ಬೋದು ತಾವು. ಮತ್ತು ಪ್ಲಾಟ್ ಫುಲ್ ತೇಜೇ ಐತಿ. ಎಲೆ ಸಿಕ್ಕಾಪಟ್ಟೆ ಅಗಲ ಅದಾವು, ದಪ್ಪ ಅದಾವು, ತಾವು ನೋಡ್ಬೋದು ಇಲ್ಲಿ.